ಟೀಂ ಇಂಡಿಯಾ ಮಾಜಿ ಕ್ಯಾಪ್ಟನ್ ವಿರಾಟ್ ಕೊಹ್ಲಿ ಆನ್ ಫೀಲ್ಡ್ ಇರಲಿ, ಆಫ್ the field ಇರಲಿ, ಸದಾ ಒಂದಿಲ್ಲೊಂದು ದಾಖಲೆಯನ್ನ ಬರಿತಾ ಇರ್ತಾರೆ. ಈಗ ಮತ್ತೊಂದು ದಾಖಲೆಗೆ ರನ್ ಮಷೀನ್ ಪಾತ್ರರಾಗಿದ್ದಾರೆ. ಬಾಲಿವುಡ್ ಬಿಗ್ ಸ್ಟಾರ್ಗಳನ್ನೇ ಹಿಂದಿಕ್ಕಿ ನಂಬರ್ 1 ಪಟ್ಟ ಅಲಂಕರಿಸಿದ್ದಾರೆ. ವಿರಾಟ್ ಕೊಹ್ಲಿ ಕ್ರಿಕೆಟ್ ದುನಿಯಾದ ಸೂಪರ್ ಸ್ಟಾರ್. ಕೊಹ್ಲಿಗಿರುವಷ್ಟು ಫ್ಯಾನ್ಸ್, ಫಾಲೋವರ್ಸ್ ಬೇರೆ ಯಾವ ಕ್ರಿಕೆಟರ್ಸ್ಗೂ ಇಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಕೊಹ್ಲಿಯನ್ನ 50 ಕೋಟಿಗೂ ಹೆಚ್ಚು ಮಂದಿ ಫಾಲೋ ಮಾಡ್ತಾರೆ. ಹೈಯೆಸ್ಟ್ ಫಾಲೋವರ್ಸ್ ಹೊಂದಿರುವ ಕ್ರೀಡಾಪಟುಗಳ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿ ಕಿಂಗ್ ಕೊಹ್ಲಿ ಇದ್ದಾರೆ. ಈಗ ಕೊಹ್ಲಿಯ ಆಫ್ the field ದಾಖಲೆಗಳ ಪಟ್ಟಿಗೆ ಮತ್ತೊಂದು ದಾಖಲೆ ಸೇರಿದೆ. ಭಾರತದ ಮೋಸ್ಟ್ ವ್ಯಾಲ್ಯೂಡ್ ಸೆಲೆಬ್ರಿಟಿಗಳ ಪಟ್ಟಿಯಲ್ಲಿ ನಂಬರ್ 1 ಪಟ್ಟವನ್ನ ಕೊಹ್ಲಿ ಅಲಂಕರಿಸಿದ್ದಾರೆ. ಹೌದು, ಈ ವರ್ಷ ಕೊಹ್ಲಿಯ ಬ್ರ್ಯಾಂಡ್ ವ್ಯಾಲ್ಯೂ 29%ರಷ್ಟು, ಅಂದರೆ 227.9 ಮಿಲಿಯನ್ ಡಾಲರ್ಗೆ ಏರಿಕೆಯಾಗಿದೆ. ಕೊಹ್ಲಿಯ ನಂತರದ ಸ್ಥಾನದಲ್ಲಿ ಬಾಲಿವುಡ್ ಸ್ಟಾರ್ ರಣವೀರ್ ಸಿಂಗ್ ಇದ್ದು, ರಣವೀರ್ 203.1 ಮಿಲಿಯನ್ ಡಾಲರ್ ಮೌಲ್ಯ ಹೊಂದಿದ್ದಾರೆ. ಮೂರನೇ ಸ್ಥಾನದಲ್ಲಿ ಶಾರುಖ್ ಖಾನ್ ಇದ್ರೆ, ಅಕ್ಷಯ್ ಕುಮಾರ್ ಮತ್ತು ಆಲಿಯಾ ಭಟ್ 3 ಮತ್ತು 4ನೇ ಸ್ಥಾನ ಅಲಂಕರಿಸಿದ್ದಾರೆ. ಕ್ರಿಕೆಟರ್ಸ್ಗಳಲ್ಲಿ ಧೋನಿ 7ನೇ ಸ್ಥಾನ, ಸಚಿನ್ ತೆಂಡೂಲ್ಕರ್ 8ನೇ ಸ್ಥಾನ ಗಳಿಸಿದ್ದಾರೆ. ವಿರಾಟ್ ಕೊಹ್ಲಿ ಈ ರೀತಿಯ ದಾಖಲೆ ಮಾಡ್ತಾ ಇರೋದು ಇದೇ ಮೊದಲಲ್ಲ. ಈ ಹಿಂದೆ ಕೂಡ ಈ ರೀತಿಯ ಹಲವು ದಾಖಲೆಗಳನ್ನ ಮಾಡಿದ್ದಾರೆ. ಅವರು ಕ್ರಿಕೆಟ್ ಫೀಲ್ಡ್ನಲ್ಲಿ ಎಷ್ಟು ದಾಖಲೆಗಳನ್ನ ಮಾಡಿದ್ದಾರೋ ಅಷ್ಟೇ ಆಫ್ the ಫೀಲ್ಡ್ನಲ್ಲೂ ಕೂಡ ದಾಖಲೆಗಳನ್ನ ಮಾಡಿದ್ದಾರೆ. ಸದ್ಯ ಲಂಡನ್ನಲ್ಲಿ ಠಿಕಾಣಿ ಹೂಡಿರುವ ವಿರಾಟ್ ಕೊಹ್ಲಿ ಪತ್ನಿ ಅನುಷ್ಕಾ ಮತ್ತು ಇಬ್ಬರು ಮಕ್ಕಳ ಜೊತೆ ಕಾಲ ಕಳೆಯುತ್ತಿದ್ದಾರೆ. ದೊಡ್ಡ ಸೆಲೆಬ್ರಿಟಿ ಆಗಿದ್ರು ಸಾಮಾನ್ಯರಂತೆ ಜೀವನ ನಡೆಸ್ತಾ ಇದ್ದಾರೆ. ಲಂಡನ್ನ ಬೀದಿ ಬದಿಯಲ್ಲಿ ಮಗ ಅಕಾಯನನ್ನ ಎತ್ತಿಕೊಂಡು ಶಾಪಿಂಗ್ ಮಾಡುತ್ತಿದ್ದಾರೆ. ಕೊಹ್ಲಿಯ ಈ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ವೈರಲ್ ಆಗಿದೆ. ಸಾವಿರ ಕೋಟಿ ಸರದಾರನ ಸರಳತೆಗೆ ಫ್ಯಾನ್ಸ್ ಫಿದಾ ಆಗಿದ್ದಾರೆ. ಇನ್ನು ವಿರಾಟ್ ಕೊಹ್ಲಿ ಗ್ರೇಟ್ ಕ್ರಿಕೆಟರ್ ಅಷ್ಟೇ ಅಲ್ಲ, ಗ್ರೇಟ್ ಫ್ಯಾಮಿಲಿ ಮ್ಯಾನ್ ಕೂಡ ಹೌದು. ಕ್ರಿಕೆಟ್ ಅನ್ನ ಪ್ರೀತಿಸುವಷ್ಟೇ ವಿರಾಟ್ ತಮ್ಮ ಕುಟುಂಬವನ್ನ ಪ್ರೀತಿಸ್ತಾರೆ. T20 ವಿಶ್ವಕಪ್ ಗೆದ್ದ ನಂತರ ಕೊಹ್ಲಿ ಮೈದಾನದಲ್ಲೇ ಪತ್ನಿ ಅನುಷ್ಕಾ ಶರ್ಮಾಗೆ ಫೋನ್ ಮಾಡಿ ಸಂಭ್ರಮಿಸಿದ್ದೇ ಇದಕ್ಕೆ ಸಾಕ್ಷಿ. ಇನ್ನು T20 champions ಪಟ್ಟ ಅಲಂಕರಿಸಿದ ಬಳಿಕ ಭಾರತಕ್ಕೆ ಆಗಮಿಸಿದ ದಿನ ಟೀಂ ಇಂಡಿಯಾ ಆಟಗಾರರು ಫುಲ್ ಬ್ಯುಸಿ ಆಗಿದ್ರು. ಪ್ರಧಾನಿ ಮೋದಿ ಜೊತೆ ಬ್ರೇಕ್ಫಾಸ್ಟ್, 2 ಗಂಟೆಗಳ ಸಂವಾದ, ಅದು ಮುಗಿಯುತ್ತಿದ್ದಂತೆ ಮುಂಬೈ ಕಡೆ ಪ್ರಯಾಣ, ಮುಂಬೈನಲ್ಲಿ ವಿಜಯೋತ್ಸವ ರ್ಯಾಲಿ, ಅದರ ನಂತರ ವಾಂಖಡೆ ಸ್ಟೇಡಿಯಂನಲ್ಲಿ ಅಭಿನಂದನಾ ಸಮಾರಂಭ, ಇದೆಲ್ಲದರಿಂದ ವಿಶ್ವಕಪ್ ವೀರರು ಬಳಲಿ ಬೆಂಡಾಗಿದ್ರು. ವಿಕ್ಟರಿ ಪರೇಡ್ ಮುಗಿಯುತ್ತಿದ್ದಂತೆ ಬೇರೆ ಆಟಗಾರರು ಹೋಟೆಲ್ ಸೇರಿ ರಿಲ್ಯಾಕ್ಸ್ ಮೋಡ್ಗೆ ಜಾರಿದ್ರು. ಆದರೆ ಕೊಹ್ಲಿಯ ಮನಸ್ಸು ಮಾತ್ರ ಮನೆ, ಮಡದಿ, ಮಕ್ಕಳ ಕಡೆ ಸೆಳೆಯುತ್ತಿತ್ತು. ಇದರಿಂದ ರಾತ್ರೋರಾತ್ರಿ ಲಂಡನ್ಗೆ ಪ್ರಯಾಣ ಬೆಳೆಸಿದ್ರು. ಒಟ್ನಲ್ಲಿ ಕೊಹ್ಲಿ ಆನ್ the field ಇರಲಿ, ಆಫ್ the field ಇರಲಿ, ಸದಾ ಒಂದಿಲ್ಲೊಂದು ಕಾರಣಕ್ಕೆ ಸುದ್ದಿಯಲ್ಲಿರ್ತಾರೆ. ಈಗ ಭಾರತದ ಮೋಸ್ಟ್ ವ್ಯಾಲ್ಯೂಡ್ ಸೆಲೆಬ್ರಿಟಿ ಆಗಿ ಆಯ್ಕೆಯಾಗಿದ್ದಾರೆ. ಜೊತೆಗೆ ನಂಬರ್ 1 ಸ್ಥಾನದಲ್ಲಿದ್ದಾರೆ. ಕೊಹ್ಲಿಯ ಈ ದಾಖಲೆ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.